ಪಜೀರು ಗ್ರಾಮವೆಂದಲ್ಲಿ ಉಳ್ಳಾಲ ತಾಲೂಕಿನಲ್ಲೇ ಬಹುದೊಡ್ಡ ಯೋಜನೆಗಳು ಬರುವ ಏಕೈಕ ಗ್ರಾಮವಾಗಿದೆ. ಅಂಗನವಾಡಿ ಕಟ್ಟಡ ನಿರ್ಮಾಣದ ಸಂದರ್ಭ ಮುಂದಿನ ಹಲವು ವರ್ಷಗಳಿಗೆ ಅನುಕೂಲವಾಗುವ ರೀತಿಯಲ್ಲಿ ಕಟ್ಟಡದ ನಿರ್ಮಾಣವಾಗಲಿ, ಅದಕ್ಕಾಗಿ ಎಲ್ಲರೂ ಪ್ರಾಮಾಣಿಕ ಪ್ರಯತ್ನವನ್ನ ಮಾಡಿ ಎಂದು ಕುರ್ನಾಡು ಪದವಿ ಪೂರ್ವ ಕಾಲೇಜ್ ಸಮಿತಿ ಅಧ್ಯಕ್ಷ, ಮುಡಿಪು ಬ್ಲಾಕ್ ಕಾಂಗ್ರೆಸ್ ಅಧ್ಯಕ್ಷ ಪ್ರಶಾಂತ್ ಕಾಜವ ಹೇಳಿದ್ದಾರೆ. ಮುಡಿಪು ಸಾಂಬಾರುತೋಟ ಸಂಪತ್ ಮೈದಾನದ ಅಂಗನವಾಡಿ ಕಟ್ಟಡದ ಶಿಲಾನ್ಯಾಸ ನೆರವೇರಿಸಿ ಮಾತನಾಡಿದರು. ರಾಜಕೀಯ ರಹಿತ ಕಾಮಗಾರಿಗಳನ್ನ ನಡೆಸುವ ಪಂಚಾಯತ್ ಸದಸ್ಯರಿಂದಾಗಿ ಹಾಗೂ ಶಾಸಕರ ಪ್ರಾಮಾಣಿಕ ಪ್ರಯತ್ನದಿಂದಾಗಿ ಗ್ರಾಮದಲ್ಲಿ ನಿರಂತರ ಅಭಿವೃದ್ಧಿ ಕಾಮಗಾರಿಗಳು ತಾರತಮ್ಯವಿಲ್ಲದೆ ನಡೆಯುತ್ತಿದೆ. ಗ್ರಾಮಾಡಳಿತಕ್ಕೆ ಉತ್ತಮ ಅಭಿವೃದ್ಧಿ ಅಧಿಕಾರಿಯು ಮನಬಿಟ್ಟು ಕಾರ್ಯ ನಡೆಸುತ್ತಿರುವುದರಿಂದ ಅಭಿವೃದ್ಧಿ ಕಾರ್ಯಗಳು ಸಾಧ್ಯ. ಮುಂಬರುವ ದಿನಗಳಲ್ಲಿ ಪ್ರದೇಶಕ್ಕೆ ತಡೆಗೋಡೆಯ ಅಗತ್ಯತೆ ಹೆಚ್ಚಿದ್ದು ಶಾಸಕರು ನಡೆಸಿಕೊಡುವ ಭರವಸೆ ಇದೆ ಎಂದರು.
ಗುತ್ತಿಗೆದಾರರು ಬಹಳಷ್ಟು ಚಾಕಚಕ್ಯತೆಯಿಂದ ಇವತ್ತು ಬಹಳಷ್ಟು ವಿಚಾರಗಳು ಹೇಳಿದೆ. ಈ ಭಾಗದಲ್ಲಿ ಇನ್ಫೋಸಿಸ್ ಇದೆ, ಆಚೆ ಕಡೆ ಎಲ್ಲೆಲ್ಲ ಕಾಮ ದೊಡ್ಡ ದೊಡ್ಡ ಇನ್ನೂ ದೊಡ್ಡ ಪ್ರಾಜೆಕ್ಟ್ಗಳು ಬರುವಂಥ ಜಾಗ. ನೀವು ಮಾಡುವಂಥ ಅಂಗನವಾಡಿ ಮುಂದಕ್ಕೆ ಒಂದು ಮೂವತ್ತು ವರ್ಷದ ಅವಧಿವರೆಗೆ ಅಂಗನವಾಡಿಯನ್ನು ಪುನಃ ಇದು ಮಾಡಬಾರ್ದು, ಅದನ್ನು ವಿಸ್ತರಣೆ ಮತ್ತು ಅದನ್ನು ಕೆಡವಿ ಮತ್ತೊಂದು ಮಾಡುವಂತೆ ಮಾಡಬಾರ್ದು. ಅದಕ್ಕೆ ಪಂಚಾಯತ್ ಸದಸ್ಯರು, ಪಂಚಾಯತ್ ಅಧ್ಯಕ್ಷರವರು, ಮತ್ತು ಇವತ್ತು ಇದನ್ನು ಮೇಲ್ವಿಚಾರಕ ನೋಡುವಂಥ ಎಲ್ಲ ಸಿಬ್ಬಂದಿ ವರ್ಗದವರು ಇದನ್ನು ಒಂದು ಅಚ್ಚುಕಟ್ಟಾದ ರೀತಿಯಲ್ಲಿ ಮಾಡುವಂಥ ಪ್ರಾಮಾಣಿಕ ಪ್ರಯತ್ನ ಮಾಡಿ. ಗುತ್ತಿಗೆದಾರರು ಅರ್ಧದಿಂದಲ್ಲಿ ಮಾಡಿ ಅದು ಇವತ್ತು ಹಣ ಬರಲಿಲ್ಲ, ಇದು ಮಾರ್ಚ್ ಅಂತ ಅದಂತ ಅಂತ ಹೇಳಿ ಬಾಕಿ ಮಾಡಿದಲ್ಲಿ ಅದು ಊರಿಗೆ ಕೂಡ ಗೌರವ ಕಮ್ಮಿ. ರಾಜಕೀಯ ರಹಿತವಾಗಿ ಕಾ ಕಾಮಗಾರಿಯನ್ನು ಮಾಡಿ ನಾಲ್ದು ವಿಜೃಂಭಣೆಯಿಂದ ಉದ್ ಉದ್ಘಾಟನೆಯನ್ನು ಮಾಡುವ ಈ ಭಾಗದ ಮೂರು ಪಂಚಾಯತ್ ಸದಸ್ಯರು, ಯುವಕರು ಯಾವುದೇ ತಾರತಮ್ಯ ಇಲ್ಲದೆ ಈ ಭಾಗದ ಎಲ್ಲ ವರ್ಗದವರನ್ನು ಹಿಡ್ಕೊಂಡು ಪಂಚಾಯತಿ ಅಭಿವೃದ್ಧಿಯಲ್ಲಿ ಯಾವುದೇ ಕೊಳಕು ರೀತಿಯ ವ್ಯವಸ್ಥೆಯನ್ನು ಮಾಡದೆ ಒಟ್ಟಿನಲ್ಲಿ ವ್ಯಕ್ತಿ ಈ ಭಾಗಕ್ಕೆ ಮೂಲಭೂತ ಸೌಕರ್ಯವನ್ನು ಒದಗಿಸಲು ಪ್ರಾಮಾಣಿಕ ಪ್ರಯತ್ನ ಮಾಡಿದಂಥ ಸದಸ್ಯರಿಗೆ ಕೂಡ ಅಭಿನಂದನೆಯನ್ನು ಸಲ್ಲಿಸ್ತೇನೆ. ಅದರೊಟ್ಟಿಗೆ ನಿಮ್ಮ ಪಂಚಾಯತ್ಗೆ ಒಬ್ಬರು ಪಿ ಡಿ ಒ ಸಿಕ್ಕಿದ್ದಾರೆ, ಅಭಿವೃದ್ಧಿ ಅಧಿಕಾರಿ. ಯಾವತ್ತು ಅಭಿವೃದ್ಧಿ ಅಧಿಕಾರಿಯವರು ಈ ರೀತಿ ಇರಬೇಕು. ಅವರು ತನ್ನ ಮನ ಬಿಟ್ಟು ಕೆಲಸ ಮಾಡಿದಾಗ ಪಂಚಾಯತಿನ ಅಭಿವೃದ್ಧಿ ಆಗಲು ಸಾಧ್ಯ ಆಗ್ತದೆ. ಬಾಕಿ ಪಂಚಾಯತ್ನಲ್ಲಿ ಕೂಡ ಕೆಲವೊಂದು ಲೆಕ್ಕಕ್ಕೆ ಬರೋದು, ಲೆಕ್ಕಕ್ಕೆ ಹೋಗೋದು, ಅದಕ್ಕೆ ಅಭಿವೃದ್ಧಿ ವಿಚಾರ ಗೊತ್ತಿಲ್ಲ, ಯಾವ ಹಣವನ್ನು ಯಾವುದಕ್ಕೆ ಯುಟಿಲೈಸ್ ಮಾಡಬೇಕಂತ ಗೊತ್ತಿಲ್ಲ. ಈ ಗೊತ್ತಿಲ್ಲದ ಪಂಚಾಯತು ಇನ್ನೂ ಕೂಡ ಬಾಕಿಯಾಗಿದೆ. ಅದರಲ್ಲಿ ಕುರ್ನಾ ಪಜೀರು ಪಂಚಾಯತು ಎತ್ತಿದ ಕೈ ಈ ಅಭಿವೃದ್ಧಿ ಅಧಿಕಾರಿ ಅವರಿಂದ ಒಳ್ಳೆಯ ಅಭಿವೃದ್ಧಿ ಆಗಿದೆ ಅಂತ ಹೇಳಲಿಕ್ಕೆ ಹೇಳಿದ್ರು ಕೂಡ ತಪ್ಪಾಗ್ಲಿಕ್ಕಿಲ್ಲ.
ಗೇರು ಅಭಿವೃದ್ಧಿ ನಿಗಮದ ಅಧ್ಯಕ್ಷೆ ಮಮತಾ ಡಿಎಸ್ ಗಟ್ಟಿ ಮಾತನಾಡಿ, ಈ ಭಾಗದಲ್ಲಿ ಹೊಸ ಅಂಗನವಾಡಿ ಕಟ್ಟಡದ ಬೇಡಿಕೆ ಇತ್ತು. ಶಾಸಕರ ಮುತುವರ್ಜಿಯಲ್ಲಿ ಅನುದಾನ ಮುಂದಿಟ್ಟು ಶಿಲಾನ್ಯಾಸಗೊಂಡಿದೆ. ರಾಜ್ಯದಲ್ಲೇ ಮಾದರಿ ಕ್ಷೇತ್ರವಾಗಿ ಮಂಗಳೂರು ಕ್ಷೇತ್ರ ಪರಿವರ್ತನೆಗೊಳ್ಳಲು ಈ ಭಾಗದಲ್ಲಿ ನಡೆಯುತ್ತಿರುವ ಅಭಿವೃದ್ಧಿ ಕಾಮಗಾರಿಗಳೇ ಸಾಕ್ಷಿ. ಪಜೀರು ಗ್ರಾಮದ ಆಡಳಿತ ಸಮಿತಿಯು ಅಭಿವೃದ್ಧಿಗೆ ಪೂರಕವಾಗಿರುವುದರಿಂದ ಅಗ್ನಿಶಾಮಕ ದಳ, ಆರ್ಟಿಒ ಕೇಂದ್ರಗಳು ಸ್ಥಾಪನೆಯಾಗಿ ರಾಜ್ಯದಲ್ಲೇ ಅಭಿವೃದ್ಧಿಯ ಕೇಂದ್ರವಾಗಿ ಪಜೀರು ಗ್ರಾಮ ಹೆಸರುವಾಸಿಯಾಗಲಿದೆ ಎಂದರು.
ಹೊಸ ಅಂಗನವಾಡಿ ಕಟ್ಟಡದ ಭಾಳಷ್ಟು ಬೇಡಿಕೆ ಇತ್ತು. ಆ ಒಂದು ಬೇಡಿಕೆಯನ್ನು ಮನ್ನಿಸಿ ಇವತ್ತು ಗ್ರಾಮ ಪಂಚಾಯತ್ ಪಜೀರ್ ಹಾಗೂ ಕ್ಷೇತ್ರದ ಶಾಸಕರಾಗಿರ್ತಕ್ಕಂಥ ಯು ಟಿ ಖಾದರ್ ಅವರ ಒಂದು ಮುತುವರ್ಜಿಯಲ್ಲಿ ಇವತ್ತು ಅನುದಾನವನ್ನು ಇಟ್ಟು ಇವತ್ತು ಶಿಲಾನ್ಯಾಸಗೊಂಡಿದೆ. ಈ ಕಾರ್ಯಕ್ರಮದಲ್ಲಿ ಮಂಗಳೂರು ವಿಧಾನಸಭಾ ಕ್ಷೇತ್ರ ಉಳ್ಳಾಲ ತಾಲೂಕಾಗಿ ಪರಿವರ್ತನೆಗೊಂಡು ಇವತ್ತು ಬಹಳಷ್ಟು ರಾಜ್ಯದಲ್ಲೇ ಒಂದು ಮಾದರಿ ಕ್ಷೇತ್ರವಾಗಿ ನಮ್ಮ ಮಂಗಳೂರು ಕ್ಷೇತ್ರ ಪರಿವರ್ತನೆಗೊಂಡಿದೆ ಅನ್ನುವುದಕ್ಕೆ ಇವತ್ತು ಆಗ್ತಕ್ಕಂಥ ಅಭಿವೃದ್ಧಿ ಕಾಮಗಾರಿಗಳೇ ಸಾಕ್ಷಿ ಅಂತೇಳಿ ನಾವು ಹೇಳಲಿಕ್ಕೆ ಬಯಸ್ತೇವೆ. ಬಹುಶಃ ಪಜೀರ್ ಗ್ರಾಮ ಪಂಚಾಯತ್ನ ಸರ್ವ ಸದಸ್ಯರು, ಅಧ್ಯಕ್ಷರ ತಂಡ ಕೂಡ ಇವತ್ತು ಒಳ್ಳೆಯ ರೀತಿಯ ಕೆಲಸ ಕಾರ್ಯಗಳನ್ನು ನಡೆಸಿಕೊಂಡು ಹೋಗ್ತಾ ಇದೆ. ಕ್ಷೇತ್ರದ ಅಭಿವೃದ್ಧಿಯಲ್ಲಿ ಕೂಡ ಈಗಾಗಲೇ ಅಧ್ಯಕ್ಷರು ಹೇಳಿದರು, ಮೂಲಭೂತ ಸೌಕರ್ಯಗಳು, ಅಗ್ನಿಶಾಮಕ ದಳ, ಹಾಗೆ ಇವತ್ತು ಆರ್ ಟಿ ಒ ಎಲ್ಲವೂ ಕೂಡ ಇವತ್ತು ಪಜೀರು ಗ್ರಾಮಕ್ಕೆ ಬಂದಿದೆ. ಬಹುಶಃ ಪಜೀರು ಮುಂದಿನ ದಿನದಲ್ಲಿ ಒಂದು ಅಭಿವೃದ್ಧಿಯ ಕೇಂದ್ರವಾಗಿ ಇಡೀ ಒಂದು ರಾಜ್ಯದಲ್ಲಿ ಕೂಡ ಒಂದು ಪಜೀರು ಇವತ್ತು ಅಭಿವೃದ್ಧಿ ಕೇಂದ್ರವಾಗಿ ಖಂಡಿತವಾಗಿ ಕೂಡ ಮೂಡಿ ಬರ್ತದೆ.
ಪಜೀರು ಗ್ರಾಮ ಪಂಚಾಯತ್ ಅಧ್ಯಕ್ಷ ಕೆ ಮೊಹಮ್ಮದ್ ರಫೀಕ್ ಮಾತನಾಡಿ, ಮಹಿಳಾ ಮತ್ತು ಮಕ್ಕಳ ಕಲ್ಯಾಣ ಇಲಾಖೆ ಮತ್ತು ಉದ್ಯೋಗ ಖಾತ್ರಿ ಯೋಜನೆಯಡಿ ಹತ್ತು ಲಕ್ಷ ರೂಪಾಯಿ ಅನುದಾನದ ಮುಖೇನ ಅಂಗನವಾಡಿಯ ಸುಸಜ್ಜಿತ ಕಟ್ಟಡ ನಿರ್ಮಾಣವಾಗಲಿದೆ. ಸ್ಪೀಕರ್ ಅವರು ಗ್ರಾಮಕ್ಕೆ ವಿಶೇಷ ಅನುದಾನಗಳ ಮೂಲಕ ಅಭಿವೃದ್ಧಿಯ ಪಥವನ್ನ ಸಾಗಿಸಿದ್ದಾರೆ. ಈಗಾಗಲೇ ರೂಪಾಯಿ ಎಂಟುನೂರು ಕೋಟಿ ಯೋಜನೆ ಪಜೀರು ಗ್ರಾಮದಲ್ಲಿ ಮೀಸಲಿಟ್ಟಿದ್ದಾರೆ. ಕುಡಿಯುವ ನೀರಿನ ಯೋಜನೆಯ ಫಿಲ್ಟರಿಂಗ್ ಯೋಜನೆ, ಅಗ್ನಿಶಾಮಕ ದಳ, ಆರ್ಟಿಒ ನಿರ್ಮಾಣದ ಮೂಲಕ ಗ್ರಾಮಕ್ಕೆ ಹೊಸ ಕಲೆಯನ್ನು ನೀಡಲಾಗಿದೆ ಎಂದರು.
ಪಜೀರು ಗ್ರಾಮ ಬಹಳಷ್ಟು ಅಭಿವೃದ್ಧಿಯನ್ನು ಈಗ ಹೊಂದುತ್ತಿರ್ತಕ್ಕಂಥ ಒಂದು ಗ್ರಾಮವಾಗಿದೆ. ಇದಕ್ಕೆ ಇಲ್ಲಿರ್ತಕ್ಕಂಥ ಎಲ್ಲ ನಾಯಕರು ಮತ್ತು ಇಲ್ಲಿರ್ತಕ್ಕಂಥ ಎಲ್ಲ ನಮ್ಮ ಸಮಾಜದ ಎಲ್ಲ ಜನಗಳ ಸಹಕಾರದಿಂದ ಮತ್ತು ವಿಶೇಷವಾಗಿ ನಮ್ಮ ಅಭಿವೃದ್ಧಿಯ ರೂವಾರಿಗಳು ಆಗಿರ್ತಕ್ಕಂಥ ಸ್ಪೀಕರ್ ಸಾಹೇಬರಾದಂಥ ನಮ್ಮೆಲ್ಲರ ನಾಯಕರು ಆಗಿರ್ತಕ್ಕಂಥ ಯು ಟಿ ಖಾದರ್ ಅವರ ವಿಶೇಷ ಅನುದಾನದ ಮೂಲಕ ಇಲ್ಲಿ ಹಲವಾರು ಯೋಜನೆಗಳು ಇಲ್ಲಿ ಆಗ್ತಾ ಇದೆ. ಪಜೀರ್ ಗ್ರಾಮದಲ್ಲಿ ವಿಶೇಷವಾಗಿ ಒಂದು ಏಳ್ನೂರು ಎಂಟುನೂರು ಕೋಟಿ ರೂಪಾಯಿಯ ಯೋಜನೆಯನ್ನು ಪಜೀರು ಗ್ರಾಮದಲ್ಲಿ ನಮ್ಮ ಸಾಹೇಬರು ಸ್ಪೀಕರ್ ಸಾಹೇಬರು ಮಾಡಿದ್ದಾರೆ. ಅವರಿಗೆ ನಮ್ಮ ಪಜೀರು ಗ್ರಾಮಸ್ಥರ ಪರವಾಗಿ ವಿಶೇಷವಾಗಿ ನಾನು ಅಭಿನಂದನೆಯನ್ನು ಸಲ್ಲಿಸ್ತಾ ಇದ್ದೇನೆ. ವಿಶೇಷವಾಗಿ ಎಲ್ಲ ಕುಡಿಯುವ ನೀರಿನ ಯೋಜನೆ, ಬಹುಗ್ರಾಮ ಕುಡಿಯುವ ನೀರಿನ ಯೋಜನೆ ಎಲ್ಲ ಈ ನದಿಗಳಿಂದ ಬಂದು ನಮ್ಮ ಪಜೀರು ಕಂಬ್ಲಪದು ಎಂಬಲ್ಲಿ ಅದನ್ನು ಫಿಲ್ಟರ್ ಮಾಡಿ ಇಡೀ ಅವರ ಕ್ಷೇತ್ರ ಉದ್ದಕ್ಕೂ ಅದರ ನೀರನ್ನು ವಿಸ್ತರಣೆ ಮಾಡ್ತಕ್ಕಂಥ ಯೋಜನೆ ನಮ್ಮ ಪಜೀರು ಗ್ರಾಮದ ಕಂಬ್ಲಪದು ಎಂಬಲ್ಲಿ ಈಗ ತಾನೇ ಆಗಿದೆ. ಇನ್ನು ಕೆಲವೇ ದಿನದಲ್ಲಿ ಉದ್ಘಾಟನಾ ಸಮಾರಂಭ ಕೂಡ ಇದೆ. ಅದೇ ರೀತಿ ವಿಶೇಷವಾಗಿ ಈಗ ಫೈರ್ ಸ್ಟೇಷನ್ ಎಂಟು ಕೋಟಿ ರೂಪಾಯಿ ಅನುದಾನದಲ್ಲಿ ಫೈರ್ ಸ್ಟೇಷನ್ ಕೂಡ ಈಗ ತಾನೇ ಟೆಂಡರ್ ಪ್ರಕ್ರಿಯೆ ಆಗಿದೆ. ಮುಂದಿನ ದಿನದಲ್ಲಿ ಅದು ಕೂಡ ಶಿಲಾನ್ಯಾಸ ಕಾರ್ಯಕ್ರಮ ಕೂಡ ಇದೆ. ಅದೇ ರೀತಿ ಆರ್ ಟಿ ಒ ಬೃಹತ್ ಮತ್ತು ಮಾಧ್ಯಮ ಗಾತ್ರದ ಎಲ್ಲ ಈ ಆರ್ ಟಿ ಒದ ಸಂಬಂಧಪಟ್ಟ ಎಲ್ಲ ಇಲಾಖೆಗಳು ಕೂಡ ಮುಂದಿನ ದಿನದಲ್ಲಿ ಕಂಬ್ಲಪದು ಎಂಬ ಪ್ರದೇಶದಲ್ಲಿ ಈಗ ತಾನು ಉದ್ಘಾಟನೆಗೊಳ್ಳಿಕ್ಕೆ ಇದೆ. ಇದು ಕೂಡ ಬಹಳಷ್ಟು ಒಂದು ಏಳ್ನೂರು ಕೋಟಿ ರೂಪಾಯಿಯಷ್ಟು ಅನುದಾನವನ್ನ ಇದೆ ನಮ್ಮ ಇಲ್ಲಿ ಮಾಡಿದ್ದಾರೆ. ಅವರಿಗೆ ನಾವು ಅಭಿನಂದನೆಯನ್ನು ಸಲ್ಲಿಸಬೇಕಾದ್ದು ನಮ್ಮೆಲ್ಲರೂ ಕೂಡ ಕರ್ತವ್ಯವಾಗಿರ್ತದೆ.
ಅಕ್ರಮ ಸಕ್ರಮ ಸಮಿತಿ ಅಧ್ಯಕ್ಷ ಚಂದ್ರಹಾಸ ಕರ್ಕೇರ ಮಾತನಾಡಿ, ಸಂಘಟಿತ ಸಾಮರಸ್ಯದ ಜೀವನ ಪಜೀರು ಗ್ರಾಮದ ಸದಸ್ಯರು ಮಾಡ್ತಾ ಬಂದಿದ್ದಾರೆ. ತಾಲೂಕು ಸಂಬಂಧಿತ ಕಟ್ಟಡ ವ್ಯವಸ್ಥೆಗಳು ಅಭಿವೃದ್ಧಿ ವೇಗವಾಗಿ ಆಗ್ತಾ ಇದೆ. ಅಭಿವೃದ್ಧಿಯ ಹರಿಕಾರ ಯುಟಿ ಖಾದರ್ ಇದೆಲ್ಲವೂ ಸಾಧ್ಯವಾಗಿದೆ ಎಂದರು.
ಉಪಾಧ್ಯಕ್ಷರಾದಂಥ ಯು ಟಿ ಖಾದರ್ ಅವರ ಶಿಫಾರಸಿನ ಮೇರೆಗೆ ಇವತ್ತು ಹಲವು ಅಭಿವೃದ್ಧಿ ಕಾರ್ಯಕ್ರಮಗಳು ನಾವು ಕಾಣುತ್ತಾ ಇದ್ದೇವೆ. ಈಗಾಗಲೇ ಪಂಚಾಯತ್ನ ಅಧ್ಯಕ್ಷ ಮೊಹಮ್ಮದ್ ರಫೀಕ್ ರವರು ಹೇಳಿದರು, ಏನೆಲ್ಲ ಅಭಿವೃದ್ಧಿ ಕಾರ್ಯಕ್ರಮಗಳು ಇವತ್ತು ಪಜೀರ್ ಗ್ರಾಮದಲ್ಲಿ ಆಗ್ತಾ ಇದೆ, ತಾಲೂಕಿಗೆ ಸಂಬಂಧಪಟ್ಟಂಥ ಕಟ್ಟಡಗಳು, ಕಚೇರಿಗಳು ಬೇರೆ ಬೇರೆ ರೀತಿಯಲ್ಲಿ ಅಭಿವೃದ್ಧಿ ಆಗ್ತಾ ಇದೆ ಅಂತಕ್ಕಂಥ ವಿಚಾರವನ್ನು ಹೇಳಿದರು. ನಿಜವಾಗಿ ಕೂಡ ಇವತ್ತು ದಿನದಿಂದ ದಿನಕ್ಕೆ ನಮ್ಮ ಪಜೀರ್ ಇರ್ಬೋದು, ಮುಡಿಪು ಇರ್ಬೋದು, ದೇರ್ಲಕಟ್ಟೆ ಇರ್ಬೋದು, ಇದೆಲ್ಲ ಒಂದು ರೀತಿಯಲ್ಲಿ ಬದಲಾವಣೆಯನ್ನು ಕಾಣ್ತಾ ಇದ್ದೇವೆ. ಅಭಿವೃದ್ಧಿ ಬಹಳಷ್ಟು ವೇಗವಾಗಿ ನಡೀತಾ ಇದೆ. ನಾವು ತೊಕ್ಕೋಟಿನಿಂದ ಮುಡಿಪಿನವರೆಗೆ ಬರುವಾಗ ನಮ್ಮ ರಸ್ತೆ ಈ ಹಿಂದೆ ಹೇಗಿತ್ತು, ಇವತ್ತು ಯಾವ ರೀತಿಯಲ್ಲಿ ಅದು ಅಭಿವೃದ್ಧಿಯಾಗಿದೆ ಅನ್ನೋದನ್ನು ನಾವೆಲ್ಲ ನೋಡ್ತಾ ಇದ್ದೇವೆ. ಅದೇ ರೀತಿ ಇದೆಲ್ಲ ರೀತಿಯ ಅಭಿವೃದ್ಧಿಯ ಹರಿಕಾರ ಯಾರು ಅಂತ ಹೇಳಿದ್ರೆ ನಮ್ಮ ಯು ಟಿ ಖಾದರ್ ಅವರು. ಎಲ್ಲರನ್ನೂ ವಿಶ್ವಾಸಕ್ಕೆ ತೆಗೆದುಕೊಂಡು ಒಳ್ಳೆಯ ರೀತಿಯ ಅಭಿವೃದ್ಧಿ ಅಂದರೆ ಒಳ್ಳೊಳ್ಳೆ ಕಾರ್ಯಕ್ರಮಗಳನ್ನು ಇವತ್ತು ನಮ್ಮ ಈ ಭಾಗಕ್ಕೆ ತರ್ತಾ ಇದ್ದಾರೆ ಅಂತ ಹೇಳಿದ್ರೆ ನಮಗೆಲ್ಲರೂ ಕೂಡ ಸಂತೋಷವಾದಂಥ ವಿಚಾರ. ಇವತ್ತು ಈಗಾಗಲೇ ನಾವು ಕೈರಂಗಳ ಗ್ರಾಮದಲ್ಲಿ ಒಂದು ರಸ್ತೆಗೆ ಕಾಮಗಾರಿಗೆ ಉದ್ಘಾಟನೆಯನ್ನು ಮಾ ಶಿಲಾನ್ಯಾಸ ಮಾಡಿಕೊಂಡು ಬಂದಿದ್ದೇವೆ. ಆಮೇಲೆ ಬಾಳೆಪುಣಿಯಲ್ಲಿ ನಾವೊಂದು ವಾಣಿಜ್ಯ ಸಂಕೀರ್ಣಕ್ಕೆ ಒಂದು ಶಿಲಾನ್ಯಾಸವನ್ನು ಮಾಡಿಕೊಂಡು ಬಂದು ಇದು ಮೂರನೇ ಕಾರ್ಯಕ್ರಮದಲ್ಲಿ ನಾವಿದ್ದೇವೆ. ಇದೆಲ್ಲ ಆಗಬೇಕು ಅಂತಾದರೆ ನಮ್ಮಲ್ಲಿ ಇಚ್ಛಾಶಕ್ತಿ ಬೇಕು.
ಉಪಾಧ್ಯಕ್ಷೆ ಫ್ಲೋರಿನ್ ಡಿಸೋಜಾ, ಮಾಜಿ ಅಧ್ಯಕ್ಷರಾದ ಭರತ್ರಾಜ್ ಶೆಟ್ಟಿ ಪಜೀರುಗುತ್ತು, ಸೀತಾರಾಮ್ ಶೆಟ್ಟಿ, ಇಮ್ತಿಯಾಜ್ ಪಜೀರ್, ನಜೀರ್ ಮೊಹಿದ್ದೀನ್, ಸದಸ್ಯರಾದ ಜಾಕೀರ್, ಸಿರಾಜ್, ಮೀನಾಕ್ಷಿ, ಸುಮಯ್ಯ, ಪಿಡಿಒ ಶ್ರೀಕಾಂತ್, ಕರ್ನಾಟಕ ಗೇರು ಅಭಿವೃದ್ಧಿ ನಿಗಮದ ಅಧ್ಯಕ್ಷೆ ಮಮತಾ ಗಟ್ಟಿ, ಬಂಟ್ವಾಳ ತಾಲೂಕು ಪಂಚಾಯತ್ ಮಾಜಿ ಅಧ್ಯಕ್ಷ ಚಂದ್ರಹಾಸ್ ಕರ್ಕೇರ, ಮಾಜಿ ಸದಸ್ಯ ಹೈದರ್ ಕೈರಂಗಲ, ಬಾಲೆಪುಣಿ ಗ್ರಾಮ ಪಂಚಾಯತ್ ಅಧ್ಯಕ್ಷೆ ಸುಕನ್ಯಾ ರೈ, ಅರುಣ್ ಡಿಸೋಜಾ ಮುಡಿಪು, ಗ್ಯಾರಂಟಿ ಸಮಿತಿಯ ಸಮೀರ್ ಪಜೀರು, ಅಂಗನವಾಡಿ ಮೇಲ್ವಿಚಾರಕಿ ಮುಬೀನಾ ಇನ್ನಿತರರು ಉಪಸ್ಥಿತರಿದ್ದರು. ಬಾದ್ಶಾ ಸಾಂಬಾರ್ ತೋಟ ಸ್ವಾಗತಿಸಿದ್ರು. ಹಾಗೆಯೇ ರೇಷ್ಮಾ ಡಿಸೋಜಾ ವಂದಿಸಿದ್ರು.